ಎಲ್ಲರಿಗೂ ನಮಸ್ಕಾರ. ನಾವು ಹಿಂದಿನ ವಿಡಿಯೋದಲ್ಲಿ 4ನೇ ತರಗತಿಯ ಕನ್ನಡ ವಿಷಯದ ಮೊದಲನೇ ಪಾಠವಾದಂಥ ಕನ್ನಡಮ್ಮನ ಹರಕೆ ಪದ್ಯದ ಭಾವಾರ್ಥವನ್ನು ನೋಡಿದ್ದೇವೆ. ಅದೇ ರೀತಿ ಈಗ ನಾವು ಈ ಕನ್ನಡಮ್ಮನ ಹರಕೆ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ ಮಕ್ಕಳೇ. ನಮ್ಮ ಚಾನಲ್ಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಎರಡನೇ ಪ್ರಶ್ನೆ, ಕನ್ನಡವನ್ನ ಮರೆತರೆ ಯಾರನ್ನು ಮರೆತಂತೆ? ಕನ್ನಡವನ್ನ ಮರೆತರೆ ಹೆತ್ತ ತಾಯಿಯನ್ನ ಮರೆತಂತೆ. ಮೂರನೇ ಪ್ರಶ್ನೆ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ನಾಲ್ಕನೇ ಪ್ರಶ್ನೆ, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕನ್ನಡ ನುಡಿಯ ಸೊಗಸನ್ನ ತಾಯಿಯ ಅಪ್ಪುಗೆಗೆ ಹೋಲಿಸಲಾಗಿದೆ. ಆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಬಿಟ್ಟ ಸ್ಥಳವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಅದಕ್ಕೆ 4 ಆಯ್ಕೆಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ನಾವು ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಬರೆಯಬೇಕು. ಮೊದಲನೇ ಪ್ರಶ್ನೆ, ಕನ್ನಡಕ್ಕಾಗಿ ಹೋರಾಡು ಕನ್ನಡದ ಡ್ಯಾಶ್. ಕನ್ನಡಕ್ಕಾಗಿ ಹೋರಾಡು ಕನ್ನಡದ ಕಂದ. ಇಲ್ಲಿ ಬಿಟ್ಟ ಸ್ಥಳದಲ್ಲಿ ನಾವೇನು ಬರಿಬೇಕು? ಕಂದ ಅಂಥೇಳಿ ಬರಿಬೇಕು. ಎರಡನೇ ಪ್ರಶ್ನೆ, ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಯಾವುದನ್ನ ಇಲ್ಲಿ ಬರಿಬೇಕು ಮಕ್ಕಳೇ? ಅಯ್ಯೋ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಅಯ್ಯೋ ಅನ್ನೋ ಪದವನ್ನ ಇಲ್ಲಿ ಬರಿಬೇಕು. ಮೂರನೇ ಪ್ರಶ್ನೆ, ಮೊಲೆಯ ಹಾಲೆಂತಂತೆ ಡ್ಯಾಶ್ ಬಾಯಿಗೆ. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ. ಇಲ್ಲಿ ಏನು ಬರಿಬೇಕು ಮಕ್ಕಳೇ? ಸವಿಜೇನು. ನಾಲ್ಕನೇ ಪ್ರಶ್ನೆ, ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಇಲ್ಲಿ ಏನು ಬರಿಬೇಕು ಮಕ್ಕಳೇ? ಕಲಿಯಾಗಿ. ಇನ್ನು ಈ ಪ್ರಶ್ನೆಯನ್ನ ನೋಡೋಣ. ಪದದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನ ಬರೆಯಿರಿ. ಇಲ್ಲಿ ಏನ್ ಮಾಡಿದ್ದಾರೆ ಮಕ್ಕಳೇ? ಪದ್ಯದಲ್ಲಿರ್ತಕ್ಕಂಥ ಪದ್ಯದಲ್ಲಿ ಇಲ್ಲಿ ಪ್ಯಾರ ಮತ್ತು 6ನೇ ಪ್ಯಾರನ ಬರೀಲಿಕ್ಕೆ ಇಲ್ಲಿ ಏನ್ ಮಾಡಿದ್ದಾರೆ? ಕೊಟ್ಟಿದ್ದಾರೆ. ಇಲ್ಲಿ 5ನೇ ಪ್ಯಾರದಲ್ಲಿರ್ತಕ್ಕಂಥ ಮೊದಲನೇ ಸಾಲವನ್ನ ಏನ್ ಮಾಡಿದ್ದಾರೆ? ಅವರೇ ಕೊಟ್ಟಿದ್ದಾರೆ. ನಾವು ಎರಡನೇ ಸಾಲು ಮತ್ತು ಮೂರನೇ ಸಾಲನ್ನ ಬರಿಬೇಕು ಮಕ್ಕಳೇ. ಇಲ್ಲಿ ನೋಡಿ, ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಇಲ್ಲಿ ಏನ್ ಬರಿಬೇಕು ಮಕ್ಕಳೇ? ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಇದು ಮರೆಯದಿರು ಚಿನ್ನ. ಇಲ್ಲಿ ಏನ್ ಬರಿಬೇಕು ಮಕ್ಕಳೇ? ಕನ್ನಡಮ್ಮನ ಹರಕೆ.
ಮರೆಯದಿರು ಚಿನ್ನ ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ. ಮುಂದಿನ ಆರನೇ ಪ್ಯಾರ ನೋಡಿ ಇಲ್ಲಿ, ಮರೆತೆಯಾದರೆ ಅಯ್ಯೋ. ಇಲ್ಲಿ ಒಂದನೇ ಸಾಲನ್ನ ಕೊಟ್ಟಿದ್ದಾರೆ, ನಾವು ಎರಡನೇ ಸಾಲು ಮತ್ತು ಮೂರನೇ ಸಾಲನ್ನ ಬರಿಬೇಕು. ನಾಲ್ಕನೇ ಸಾಲು ಕೂಡ ಅವರೇ ಕೊಟ್ಟಿದ್ದಾರೆ. ಮರೆತೆಯಾದರೆ ಅಯ್ಯೋ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಇಲ್ಲಿ ನಾವು ಏನು ಬರಿಬೇಕು ಮಕ್ಕಳೇ? ಮರೆತಂತೆ ನನ್ನ, ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಕಲಿಯಾಗಿ ರನ್ನ ಅನ್ನೋದನ್ನ ಅವರೇ ಕೊಟ್ಬಿಟ್ಟಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆಗಳನ್ನು ನೋಡೋಣ ಬನ್ನಿ ಮಕ್ಕಳೇ.
ಸ್ಟಾರ್ಟ್.
ಇನ್ನು ಭಾಷಾ ಚಟುವಟಿಕೆ ಬಗ್ಗೆ ತಿಳಿಯೋಣ ಬನ್ನಿ ಮಕ್ಕಳೇ. ಅದರಲ್ಲಿ ಅ ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ. ಮಾದರಿಯನ್ನು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ದಮ್ಮಯ್ಯ ಕಂದಯ್ಯ, ಹೋರಾಡು ಕಾಪಾಡು, ಬಾಯಿಗೆ ಮೇಗೆ, ಬಾಳ್ಗೆ ಏಳ್ಗೆ, ಚಿನ್ನ, ರನ್ನ ಅಂತಾನೂ ಬರಿಬಹುದು, ನನ್ನ ಅಂತಾನೂ ಕೂಡ ಬರಿಬಹುದು. ನೆಕ್ಸ್ಟ್ ಆ ಕೊಟ್ಟಿರೋ ಪದಗಳಲ್ಲಿ ಬರೆಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಎರಡು ಪದಗಳನ್ನ ಕೊಟ್ಟಿದ್ದಾರೆ. ಈ ಎರಡು ಪದಗಳಲ್ಲಿ ಯಾವುದು ಸರಿಯಾಗಿದೆ ಅದನ್ನ ಆಯ್ಕೆ ಮಾಡಿ ಇಲ್ಲಿ ಮುಂದೆ ಬಿಟ್ಟಿರುವಂತಕ್ಕಂಥ ಖಾಲಿ ಜಾಗದಲ್ಲಿ ನಾವು ಬರೆಯಬೇಕು. ಹೋರಾಡು ಹೋರಾಡು, ಇದರಲ್ಲಿ ಯಾವುದು ಸರಿಯಾಗಿದೆ ಮಕ್ಕಳೇ? ಹೋರಾಡು. ಹರಕೆ ಅರಕೆ, ಯಾವ್ದು ಬರಿಬೇಕು? ಹರಕೆ. ಆನಂದ ಆನಂದ, ಆನಂದವನ್ನ ಬರಿಬೇಕು. ಅಯ್ಯೋ ಅಯ್ಯೋ, ಇದರಲ್ಲಿ ಏನು ಬರಿಬೇಕು ಮಕ್ಕಳೇ? ಅಯ್ಯೋ ಅಂತ ಬರಿಬೇಕು. ಹಾಲು ಹಾಲು, ಹಾಲು ಅನ್ನೋದನ್ನ ಬರಿಬೇಕು. ಅಪ್ಪುಗೆ ಹಪ್ಪುಗೆ, ಅಪ್ಪುಗೆ. ಈ ಕೊಟ್ಟಿರುವ ಒತ್ತಕ್ಷರಗಳನ್ನ ಗಮನಿಸಿ. ವೃತ್ತದೊಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನ ಬರೆಯಿರಿ. ಇಲ್ಲಿ ಏನ್ ಮಾಡಿದ್ದಾರೆ ಮಕ್ಕಳೇ? ಒಂದಿಷ್ಟು ಒತ್ತಕ್ಷರ ಶಬ್ದಗಳನ್ನ ಕೊಟ್ಟಿದ್ದಾರೆ. ಆ ಒತ್ತಕ್ಷರ ಶಬ್ದಗಳು ಸಜಾತಿ ಹಾಗೂ ವಿಜಾತಿ ಎರಡರಲ್ಲಿಯೂ ಕೂಡ ಇವೆ. ಸಜಾತಿ ಇದ್ದಕ್ಕಂತ ಒತ್ತಕ್ಷರಗಳನ್ನ ನಾವೇನ್ ಮಾಡ್ಬೇಕು? ವೃತ್ತದೊಳಗೆ ಬರೀಬೇಕು. ವಿಜಾತಿ ಇರ್ತಕ್ಕಂಥ ಒತ್ತಕ್ಷರ ಶಬ್ದಗಳನ್ನ ನಾವೇನ್ ಮಾಡ್ಬೇಕು? ಚೌಕದಲ್ಲಿ ಬರೀಬೇಕು. ಇಲ್ಲಿ ನೋಡಿ, ನ ಸ್ನೋ ಷ್ಟ ರ ಭ ಯ ಸ್ತ ಟ ತ ಮ ಶ್ರೇ ಕ್ಷ ಪ ಶ್ನೆ, ಇಷ್ಟೇನ್ ಮಾಡಿದ್ದಾರೆ ಮಕ್ಕಳೇ? ಒತ್ತಕ್ಷರ ಅಕ್ಷರಗಳನ್ನ ಇಲ್ಲಿ ನೀಡಿದ್ದಾರೆ. ಈಗ ನೋಡಿ ಮಕ್ಕಳೇ, ಮೊದಲನೇದು ನ. ನ ಅನ್ನೋದು ಯಾವ ಒತ್ತಕ್ಷರ ಮಕ್ಕಳೇ? ಇದು ವೆರಿ ಗುಡ್. ಇದು ಯಾವುದಂತಂದ್ರೆ ಸಜಾತಿ ಒತ್ತಕ್ಷರ. ಹಾಗಾದ್ರೆ ಇದನ್ನ ಎಲ್ಲಿ ಬರಿಬೇಕು ಮಕ್ಕಳೇ? ವೃತ್ತದೊಳಗೆ. ಸ್ನೋ ಇದ್ಯಾವುದು ಮಕ್ಕಳೇ? ಇದು ವಿಜಾತಿ ಒತ್ತಕ್ಷರ ಅಲ್ವಾ? ಹಾಗಾಗಿ ಇದನ್ನ ಎಲ್ಲಿ ಬರಿಬೇಕು ಮಕ್ಕಳೇ? ಚೌಕದಲ್ಲಿ ಬರಿಬೇಕು. ಷ್ಟ ಇದು ಕೂಡ ಏನಂತಂದ್ರೆ ಇದು ವಿಜಾತಿ ಒತ್ತಕ್ಷರ, ಇದನ್ನ ಚೌಕದಲ್ಲಿ ಬರಿಬೇಕು. ರ, ರ ಇದು ಕೂಡ ಏನಪ್ಪಾ ಅಂತಂದ್ರೆ ವಿಜಾತಿ ಒತ್ತಕ್ಷರ, ಇದನ್ನು ಕೂಡ ಚೌಕದಲ್ಲಿ ಬರಿಬೇಕು. ಬ ಇದು ಸಜಾತಿ ಒತ್ತಕ್ಷರ, ಇದನ್ನೇನ್ ಮಾಡ್ಬೇಕು ನಾವು? ವೃತ್ತದಲ್ಲಿ ಬರಿಬೇಕು. ಯ, ಎ ಅನ್ನೋದು ಏನಪ್ಪಾ ಅಂತಂದ್ರೆ ಇದು ಸಜಾತಿ ಒತ್ತಕ್ಷರ, ಹಾಗಾಗಿ ಇದನ್ನ ವೃತ್ತದಲ್ಲಿ ಬರಿಬೇಕು. ಸ್ತ, ಸ್ತ ಇದೇನಪ್ಪಾ ಅಂತಂದ್ರೆ ವಿಜಾತಿ ಒತ್ತಕ್ಷರ, ಹಾಗಾಗಿ ಇದನ್ನ ಚೌಕದಲ್ಲಿ ಬರಿಬೇಕು. ಟ ಇದು ಸಜಾತಿ ಒತ್ತಕ್ಷರ, ಹಾಗಾಗಿ ಇದನ್ನು ಕೂಡ ನಾವು ವೃತ್ತದಲ್ಲಿ ಬರಿಬೇಕು. ತ, ತ ಕೂಡ ಏನಪ್ಪಾ ಅಂತಂದ್ರೆ ಇದು ಸಜಾತಿ ಒತ್ತಕ್ಷರ, ಹಾಗಾಗಿ ಇದನ್ನು ಕೂಡ ನಾವು ವೃತ್ತದಲ್ಲಿ ಬರಿಬೇಕು. ಮ, ಮ ಅನ್ನೋದು ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ಸಜಾತಿ ಒತ್ತಕ್ಷರ, ಹಾಗಾಗಿ ವೃತ್ತದಲ್ಲಿ ಬರಿಬೇಕು. ಶ್ರೇ, ಶ್ರೇ ಏನ ಇದು ವಿಜಾತಿ ಒತ್ತಕ್ಷರ, ಹಾಗಾಗಿ ಇದನ್ನ ಚೌಕದಲ್ಲಿ ಬರಿಬೇಕು. ಕ್ಷ, ಕ್ಷ ಏನಪ್ಪಾ ಅಂತಂದ್ರೆ ಇದು ಕೂಡ ವಿಜಾತಿ ಒತ್ತಕ್ಷರ, ಹಾಗಾಗಿ ಇದನ್ನ ಏನ್ ಮಾಡಬೇಕು? ಚೌಕದಲ್ಲಿ ಬರಿಬೇಕು. ಪ, ಪ ಅನ್ನೋದೇನು ಅಂತಂದ್ರೆ ಇದು ಸಜಾತಿ ಒತ್ತಕ್ಷರ ಅಲ್ವಾ? ಹಾಗಾಗಿ ಇದನ್ನ ಏನ್ ಮಾಡ್ಬೇಕು ನಾವು? ವೃತ್ತದಲ್ಲಿ ಬರಿಬೇಕು. ಶ್ನೆ, ಶ್ನೆ ಅನ್ನೋದು ಏನಪ್ಪಾ ಅಂತಂದ್ರೆ ಇದು ವಿಜಾತಿ ಒತ್ತಕ್ಷರ, ಹಾಗಾಗಿ ಇದನ್ನ ಚೌಕದಲ್ಲಿ ಬರಿಬೇಕು. ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಸಾಲುಗಳನ್ನ ವೇಗವಾಗಿ ಉಚ್ಚರಿಸಿ. ಇಲ್ಲಿ ಏನ್ ಮಾಡಿದ್ದಾರೆ ಮಕ್ಕಳೇ ಅಂತಂದ್ರೆ ಒಂದಿಷ್ಟು ಸಾಲುಗಳನ್ನ ಕೊಟ್ಟಿದ್ದಾರೆ, ಅವನೇನ್ ಮಾಡ್ಬೇಕು ನಾವು? ವೇಗವಾಗಿ ಉಚ್ಚರಿಸಬೇಕು. ಇದರಲ್ಲಿ ಮೊದಲನೆಯದು ಟಗರಿಗೆ ತರಗು ತಂದು ಹಾಕು, ಎರಡನೆಯದು ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ಮೂರನೆಯದು ಕಪ್ಪು ಕುಂಕುಮ ಕೆಂಪು ಕುಂಕುಮ, ನಾಲ್ಕನೆಯದು ಕಾಗೆ ಪುಕ್ಕ ಗೂಬೆ ಪುಕ್ಕ. ಇವುಗಳನ್ನ ನೀವು ಏನ್ ಮಾಡಬೇಕು ಮಕ್ಕಳೇ? ಜೋರಾಗಿ ಅನ್ನಬೇಕು. ಮೊದಲನೇದು ಟಗರಿಗೆ ತರಗು ತಂದು ಹಾಕು, ಟಗರಿಗೆ ತರಗು ತಂದು ಹಾಕು, ಟಗರಿಗೆ ತರಗು ತಂದು ಹಾಕು, ಟಗರಿಗೆ ತರಗು ತಂದು ಹಾಕು. ಎರಡನೇದು ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ. ಮೂರನೇದು ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ನಾಲ್ಕನೇದು ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ. ಅದೇ ರೀತಿ ಇನ್ನು ಈ ಪದ್ಯದಲ್ಲಿ ನೀವು ಇಷ್ಟಪಡುವ ನಾಲ್ಕು ಸಾಲುಗಳನ್ನು ಬರೆಯಿರಿ. ಮಕ್ಕಳೇ, ಈ ಪದ್ಯದಲ್ಲಿ ನಿಮಗೆ ಯಾವ ಒಂದು ಸಾಲುಗಳು ಇಷ್ಟವಾಗುತ್ತವೆಯೋ ಆ ನಾಲ್ಕು ಸಾಲುಗಳನ್ನು ಏನ್ ಮಾಡಬೇಕು ಇಲ್ಲಿ ಮಕ್ಕಳೇ? ಬರಿಬೇಕು. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಕನ್ನಡವ ಕಾಪಾಡು ನನ್ನ ಆನಂದ.
ಅದೇ ರೀತಿ ಉ ಈ ಪದ್ಯದ ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿರಿ. ಇಲ್ಲಿ ಏನು ಮಾಡಬೇಕು ಮಕ್ಕಳೇ ಅಂತಂದರೆ, ಈ ಕನ್ನಡಮ್ಮನ ಹರಕೆ ಪದ್ಯ ಐತಲ್ಲ, ಇದನ್ನು ನೀವು ಏನು ಮಾಡಬೇಕು? ಕಂಠಪಾಠವನ್ನು ಮಾಡಬೇಕು. ಎಲ್ಲರಿಗೂ ಧನ್ಯವಾದಗಳು.